ನಮಸ್ಕಾರ ಸ್ನೇಹಿತರೆ, ಶ್ಲೋಕ ಸಮರ್ಪಣೆಗೆ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಹತ್ತೊಂಬತ್ತನೇ ಶ್ಲೋಕವನ್ನು ತಿಳಿಯೋಣ. ಶ್ಲೋಕ: ತಥಾ ಶಬ್ದೋ ಮಹಾಶೈವ ತೋಲಯತ್ನಃ ಪ್ರತಿವಿಂ ತಥಾ ನಭಶ್ಚ ಪ್ರತಿಶಬ್ದಶ್ಚ ತುಮುಲೋಭ್ಯನುನಾದಯನ್. ಈ ಶ್ಲೋಕದಲ್ಲಿ ಭೀಮನು ಶಂಖದ ಶಬ್ದವು ಭೂಮಿಯನ್ನು ತತ್ತರಿಸಿತು. ಅಂದರೆ ಆ ಶಬ್ದವು ಭೂಕಂಪವನ್ನು ಉಂಟು ಮಾಡಿತು. ಆ ಶಬ್ದವು ಆಕಾಶದಲ್ಲೂ ಪ್ರತಿಧ್ವನಿಸಿತು. ತುಂಬಲಾದ ಶಬ್ದ ಎಲ್ಲೆಡೆಯಿಂದ ಕೇಳಿಸಿತು. ಸೊ ಇದೇ ರೀತಿ ಭಗವದ್ಗೀತೆ ಇನ್ನಷ್ಟು ಶ್ಲೋಕಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವವು ಕೃಷ್ಣಾರ್ಪಣಮಸ್ತು.